ಅರ್ಸಿಕೆ.
ಏ, ಏನ್ ಹೊಡಿತೀರ?
ನಮ್ಮ ಅವಂದ್ ಯಾವ ಊರೇ?
ಏನ?
ನಮ್ಮ ಅವಂದ್ ಯಾವ ಊರೇ ಹೇಳಿ ಅಡ್ಸ್ಲಿಕ್ಕೆ.
ನಿಮ್ಮವ ನಮ್ಮವ್ವ?
ನಮ್ಮ ಅವಂದೇ.
ನಿಮ್ಮವದ?
ಹಾ, ಮತ್ತೆ.
ನಿಮ್ಮವನ್ ಧಾರವಾಡ.
ನಮ್ಮ ಅವ್ವನ್ ಧಾರವಾಡ, ಅದಕ್ಕೂ ನಮ್ಮ ಅವ್ವ ಅಷ್ಟು ಫ್ಯಾಷನ್ ಮಾಡ್ತಾಳ.
ಹಾ, ಬಿಲ್ಡಪ್ ರಾಣಿದಾಳ ನಿಮ್ಮವ್ವ.
ಲಿಪ್ಟಿಕ್ ಹಚ್ಕೊಳ್ಳೋದು, ಪೌಡ್ರ ಹಚ್ಕೊಳ್ಳೋದು.
ನಮ್ಮ ಅವ್ಗ ಬಡ್ಕೊಂಡೆ, ಹಳ್ಳಂದ್ ಎಲ್ರು ನೋಡಪ್ಪ ಅಂದೆ, ಹೋಗಿ ಧಾರವಾಡದ ನೋಡೋಣ.
ಹಾ, ನೀ ಹಲ್ಯಾಗ ಹುಡ್ಕೋಬೇಕಿತ್ತಪ್ಪ.
ಹಳ್ಳಂದ್ ಏನ್ ಮತ್ತೆ ನೋಡಿದ್ರೆ ಅವು ಚಂದ ಇರ್ತಿದ್ವು, ಅವು ಏನ್ರ ಆರಾಮ್ ಲಿಪ್ಟಿಕ್ ಹಚ್ಚೋತಾರಲ್ಲ. ಇವಾಗ ಹೂವು ಅಂತ ಬಿಲ್ಡಪ್ ಕೊಡ್ತಾಳಪ್ಪ, ಅರ್ಧ ದುಡ್ಡದೆಲ್ಲ ನಿಮ್ಮ ಹೋಗಿ ಹೊಡಿಬೇಕು.
ಅದಕ್ಕ ನಮ್ಮ ಅವ್ವನ ಜಗ್ಗು ಮೇಕಪ್ ಸೆಟ್ ತತ್ತಾಳಪ್ಪ.
ಸಾಕಾಗ್ಯದಪ್ಪ ನಗ್ಗಣದಾಗ.
ಹಾ.
ನಾನು ಮದುವೆ ಫಸ್ಟ್ ದಿನ ಆಕಿ ಫುಲ್ ಮೇಕಪ್ ಮಾಡ್ಕೊಂಬಂದಾಳಪ್ಪ.
ಹಾ ಹಾ.
ಮರುದಿನ ಮುಂಜಾನೆ ಮಾರಿ ನೋಡಿದ್ನಿ, ನಿಮ್ಮ ಮೌನ ಕಣ್ಪೂಜೆ ಬಿಟ್ಟ ನನಗೆ.
ಹಾ ಹಾ. ಅಯ್ಯೋ, ಅದಕ್ಕ ನೀ ಹಲ್ಯಾಂದ ಮದ್ವೆ ಮಾಡ್ಕೋಬೇಕಿತ್ತು ನೋಡಪ್ಪ.
ಏನ್ ಮಾಡಿದೆ, ನಮ್ಮ ಅವ್ವ ಮಾಡಿಕೊಟ್ಟಾಳಪ್ಪ.
ನನ್ನ ಮದ್ವೆಯಾಗ ನೀ ಹಲ್ಯಾಂದ ಮದ್ವೆ ಮಾಡ್ಕೊಂಡ್ ನಂಗೆ.
ನಿನ್ನ ಆಯ್ತು, ಮಾಡಿಕೊಡ್ತೀನಿ ತಗೋ. ನಿಮ್ಮಲ್ಲಿ ಇನ್ನೊಂದು ಸ್ವಲ್ಪ ಹೈಟಾಗ.
ಹಾ. ಯಪ್ಪ, ನಾ ಬಾಡಿ ಬಿಲ್ಡರ್ ಹಾಕಿನಿ.
ನೀ ಬಾಡಿ ಬಿಲ್ಡರ್ ಆಮೇಲೆ ಆಗತ್ತಪ್ಪ, ತಳ್ಕೊಂಡ್ರು ಕಾಲು ತಳ್ಕೊಂಡ್ರು.
ಹಾ, ಕುಂದಿರ್ತೀನಿ.
ಹಾಂ, ಮತ್ತು ನೀ ಬಾಡಿ ಬಿಲ್ಡರ್ ಮತ್ತೆ ಯಾವಕಿನ ಓಡ್ಸೊಂದಿಗೆ ಪೋ.
ಇಲ್ಪ, ಒಲೆ ತಪ್ಪ ತಪ್ಪ ಹಂಗನ್ಬಾರ್ನಿ.
ಓ, ಹೋಗ್ಬೇಡ.
ಹಾ, ನನ್ ಸಾಲಾಗ ತಿಂಡಿ ಪಿಗೋರ್ ಅದಾವ, ಹಾಯ್ ಬೇಬಿ ಹಾಯ್ ಬೇಬಿ ಅಂತಾರಪ್ಪ.
ಯಾರು ನಿನಗ?
ಹ್ಞೂ, ಮತ್ತೆ.
ಮತ್ತೆ ಏನ್ರ ಮಾಡಿಲ್ಲಪ್ಪ?
ನಾವಲ್ಲಪ್ಪ, ನೀ ಯಾವ ಹುಡುಗಿ ಹುಡುಗ ಕೊಡ್ತೀಯಲ್ಲ, ನಾ ಆ ಹುಡುಗಿನ ಮದ್ವೆ ಮಾಡ್ಕೊಂತೀನಿ.
ಕರೆಕ್ಟ್, ನೀನು ನನಗೆ ನೋಡು.
ಹಾ.
ಹಾಂ, ನಾವು ಯಾವ ಮದುವೆ ನನಗೆ ನಮ್ಮವ್ವ ಮಾಡಿಸಿಲ್ಲಲ್ಲ ಹಂಗೆ ಮನ್ಯಾಗ ನೋಡಿ ಮದುವೆ ಆಗ್ಬೇಕಲೇ.
ಹಾ, ಹೌದಪ್ಪ.
ಹಾಂ, ಮತ್ತೆ ಓಡ್ಸೊಂದ್ ಹೋಗಿ ಆಗ್ಬೇಡಪ್ಪ.
ನಾವಲ್ಪ, ನಮ್ಮ ಫ್ರೆಂಡ್ಸ್ ಎಲ್ಲಾರು ಅವ್ರು ಓಡಿಸ್ಕೊಂಡು ಹೋಗಿ ಮದ್ವೆ ಮಾಡಿ ಮಕ್ಳು ಮಾಡ್ಕೊಂಡಾರ ಅಲೆ ಈಗ.
ಹ್ಞೂ, ಹೌದಾ?
ಹಾ.
ನೀ ಹಂಗೆ ಮಾಡಕ್ ಹೋಗ್ಬೇಡಪ್ಪ. ನೀ ನೀ ಹಂಗೆ ಮಾಡಲ್ಲ ತನ್ನ ಕೈ ಮುಟ್ಟು.
ನಾ ಹಂಗ ಮಾಡಂಗಿಲ್ಲ. ನೀ ಯಾವ ಹುಡುಗಿ? ಹೌದಪ್ಪ.
ಒಟ್ಟ ಮಾಡಬೇಡಪ್ಪ ನೀ ಹಂಗೆ ಬಾಪ.
ಹಾ. ಅಪ್ಪ ಅಪ್ಪ, ನನಗೆ ನೀನು ಬೇಕಪ್ಪ.
ಮಗನೇ ಮಗನೇ, ನನಗೆ ನೀನು ಬೇಡಪ್ಪ, ನಿಮ್ಮವ್ವ ಬೇಕಪ್ಪ.
ಅಪ್ಪ ಅಪ್ಪ, ಇಂಥ ಊರಲ್ಲಿ ಮಬ್ಬಡಿಸ್ಲಿ ಮಗ ಯಾರು ಇಲ್ಲಪ್ಪ.
ನನಗೆ ಒಲೆ.
ಮತ್ತೆ ಮಮ್ಮಿ ಬೇಕಂತೇನಿ.
ಹೌದು, ಮತ್ತೆ ನಿಮ್ಮವ್ವ ಇದ್ರೆ ತಂಗಿ ಬರ್ತಾಳೆ ಮತ್ತೆ?
ಬೇಕು ನಂಗೆ ತಂಗಿ.
ರಾಖಿ ಕಟ್ಸೋತಿಲ್ಲ?
ನಂಗೆ ಯಾರು ಬೇಕು ತಂಗಿ?
ಯಾ ಕೈಲೇ ಕಟ್ಸೈತಿ ರಾಖಿ?
ಇಲ್ಲಿ ಬಳಗೈಗೆ.
ಹಾ, ಈ ಕೈಲೇ ಕಟ್ಸೋಕಿಲ್ಲ ಮತ್ತ ಅದಕ್ಕೆ ಮತ್ತೆ ನೀನು ತಂಗಿ ಬೇಕಂತ ಹೇಳದ್ ನಾನು ಅದಕ್ಕೆ ಬಿಡಕತ್ತೀನಿ.
ಹಾ.
ಅದಕ್ಕೆ ನೀ ಬ್ಯಾಡ ಅಂದಿಸನ.
ನಂಗೆ ಬೇಕು ಎರಡು ರಾಖಿ ಬೇಕು ನೋಡ.
ಆಯ್, ಯಾಡಕ್ಕೆ ಮೂರು ಕಟ್ಸಮ ಅಲ್ಲ.
ಹಾ.
ಏನಯ್ಯಪ್ಪ, ಇಬ್ರು ತಂದೆ ಮಗ ಹರಟಿ ಹೊಡ್ಯಾಕಂತ ಬಿಡ್ರಿ ಲೆಕ್ಕ, ಏನಾತ?
ಬಾವ ಕುಂದ್ರ ಬಾ.
ಹಾ.
ಏನಿಲ್ಲ, ಭಾಳ ಶಾಣೆ ಅದಾನವ ಇವ.
ಹೌದು.
ಹಾ.
ಭಾಳ ಶಾಣೆ ಅದಾನ.
ಶಾನ್ಯಾಗ ಯಪ್ಪ ಹಿಂಗ.
ನಂಗೆ ತಂಗಿ ಬೇಕು.
ತಂಗಿ ಬೇಕಾ? ಅವ್ವ, ಚಲೋ ಆತ್ ಬಿಡಯಪ್ಪ. ಹೇಳಿ ನಿಮ್ಮ ಅಪ್ಪಗ. ಏ ಆಯ್ತೆ, ಒಂದ್ 4-5 ವರ್ಷ ಆತ್ ನೋಡು ಹುಡುಗ, ಮತ್ತೊಂದ್ ಬಿಟ್ಟು ಮತ್ತೊಂದು ಹಡಿವಲ್ಲಿ ಹೇಳ ಕೇಳ್ತ ಮಗ. ಆದ್ರ ಮಾತ್ರ ಕೇಳೋಟು.
ನಾ ಒಬ್ಬನ ಇರ್ತೀನಿ ಮತ್ತೆ ಹೇಳ.
ಏನ್ ನಿಂದ್ರ, ನಾನು ಮಾಡ್ತಿದ್ರವ ನಾನು. ಏನ್ ನೀನು ನನಗೆ ಬೈತಲ್ಲ?
ಮತ್ತ ಹೌದ್, ಮತ್ತೆ ನಿನಗೆ ಬೇಡ ಯಾರಿಗೆ ಬೇಕಾಗತ್ತ? ಹಾ, ಮಗ ಹೇಳಾಕತೈತಿ, ಕೇಳ್ಬೇಕಟ.
ನಂಗಿಬ್ರು ತಂಗ್ಯಾರ್ ಬೇಕು ನೋಡ.
ನಿಂದ್ರು, ತಡ್ಕೋರು, ತಡ್ಕೋಬೇಕೆಲ್ಲ. ಅಯ್ಯೋ, ನಿನಗೂ ಗೊತ್ತಾಗಲ್ಲ, ನೀನು ಅವನ ಮುಂದೆ ಬಂದು ಹೇಳ್ತಲ್ಲ.
ಅಲ್ಲ, ಮತ್ತೆ ಮಗ ಕೇಳಾಕತ್ತೈತಲ್ಲ, ನಿನ್ಗೇನ್ ಬುದ್ಧಿ ಐತಿ ಇಲ್ಲಲ್ಲ ಯಪ್ಪ? ಆ.
ಅವನಿದ್ರೆ ನೀನು ಬೈ ಬಿಡು.
ಮತ್ತೆ ಏನ್ ಬೇದಂಗ ಐತಿ ನಿನ್ನ ಬಾಳ್ಯಾವು?
ನಂಗೆ ಯಾರು ತಂಗ್ಯಾರ್ ಬೇಕು ನೋಡ.
ಸುಮ್ಮರು ನೀ.
ರಕ್ಷಾ ಬಂಧನಕ್ ಬೇಕು ನಾ.
ನಿಮ್ಮ ಮೌನಿಗೆ ಹೇಳು.
ಅಡುಗೆ ಮಾಡಿ ಯಾವ?
ಹಾ, ಮಾಡೇನ್ ನೋಡಯಪ್ಪ.
ಏನ್ ಮಾಡ್ಯಾವ?
ಊಟ ಮಾಡ್ರಿ.
ಏನ್ ಮಾಡಿ?
ರೊಟ್ಟಿ ಪಲ್ಯ ಮಾಡಿ ನಟ್ ಅನ್ನ ಮಾಡ್ಬೇಕು. ಅದ ಅಕ್ಕಿ ಹಸನ್ ಮಾಡಿ ಅನ್ನ ಮಾಡಿ.
ಯಪ್ಪ, ಹೊಟ್ಟೆ ಹಸ್ದೈತ್, ಬಾ ಉಣ್ಣೋಣ.
ಊಟ ಮಾಡ್ತೀರಿ?
ಹಾ, ನಡಿ ನಡಿ. ನಿಮ್ಮ ಅವ್ವ ಹೇಳಲೇ ತೆಗಿಬೇಕಂತ ಹೇಳ.
ಹಾ.
ಹಾ.
ಯವ್ವ.
ಹೋರಿ, ಉಣ್ಣೋಗ್ರಿ ಇಬ್ರು ಕೂಡಿ.
ಆಯ್ತು ಆಯ್ತು. ನಿನ್ನ ಉಂಡಿಲ್ಲವ?
ನಾ ಉಂಡೇನ್ಪ, ಮುಂಜಾನೆ ನಾ ಉಂಡು ಗುಳ್ಗಿ ತೊಗೊಂಡೇನಿ. ಹೋರಿ ನೀವು ಉಣ್ಣೋರಿ.
ಆಯ್ತು ಆಯ್ತು.
ಹಾ, ನಾವು ಒಂದು ಹಸ ಮಾಡ್ತೀನಿ, ಎಲ್ಲ ಕೂತ್ಕೊಂಡು ಹೊರಗ ಊಟ ಮಾಡಿ ಹೋರಿ ಆಯ್ಪ.
ಹಾಂ, ಆಯ್ತಾಯ್ತು.
ಯವ್ವ.
ಹ್ಮ್.
ಹೊಟ್ಟೆ ಹಸ್ದೈತ್, ಜಲ್ದಿ ಹಾಕೊಡು.
ತೋಲ.
ಯವ್ವ, ಅಪ್ಪಗ?
ನಿಮ್ಮಪ್ಪ ಬೇಕಾರ ಹಸದ್ರ ಹಾಕೊಂಡ್ ತಿಂತಾನ, ತಿನ್ನೇನ್ ಸುಮ್ಮ.
ಹಾ.
ಏನಿದೆ?
ಚೂರ್ಮುರು ಸಿಸ್ಲ.
ಮತ್ತು ಅವ್ರು ರೊಟ್ಟಿ ಪಲ್ಯ ಮಾಡಿದನ್ಲ?
ನಿಮ್ಮ ಅವ್ವ ಯಾರು ತಿಂತಾರ?
ನನಗೆ ಸ್ವಲ್ಪ ಕೊಡ್ಲ.
ನಿಮ್ಮ ಅವನ ಕಡೆ ಮಾರ್ಸ್ಕೊಂಡ್ ತಿನ್ನ. ರೀ, ರೊಕ್ಕ ಕೊಡ್ರಿ ಖರ್ಚಿಗೆ.
ಏನ?
ಖರ್ಚಿಗೆ ನಂಗೆ ರೊಕ್ಕ ಕೊಡ್ರಿ ಅಂದೆ.
ಎದಕ್ಕ?
ಬೇಕಾಗ್ಯಾವ.
ಅದೇ ಚುರ್ಮುರ್ ಸುಸ್ಲ ತಿಂದಲ್ಲ, ಏನು ಪ್ಲೇಟ್ನಾಗ ಬೀಳಾರ ಬಡ್ಚಿ ತಿಂದಲ್ಲ ಹಂಗೆ. ನಾವು ಸ್ವಲ್ಪ ಕೊಟ್ಟೆನ? ಸ್ವಲ್ಪ ತಗೊಂಡಿ.
ಎದಕ್ ಕೊಡ್ಬೇಕು? ಎದಕ್ ಕೊಡ್ಬೇಕು ನಿಮಗ?
ಎದು ಕೊಡ್ಬೇಕಾ?
ನಿಮ್ಮವ್ವ ಬುಟ್ಟಿ ತುಂಬಾ ರೊಟ್ಟಿ ಮಾಡಿಟ್ಟ, ಹೋಗಿ ತಿನ್ನೋಗ.
ಅದೇ ನೀನೇ ತಿನ್ಬೇಕಲ್ಲ ರೊಟ್ಟಿ.
ನನಗ ತಿನ್ನಕ್ಕಾಗಲ್ಲ ಅಂತ ನಾ ಸುಸ್ಲ ಮಾಡ್ಕೊಂಡ್ ತಿಂದೀನಿ.
ಏನು ಹುಡುಗರ ಕೊಟ್ಟಿಲ್ಲ?
ನನ್ ಮಗ ನಾ ಕೊಡ್ತೇನಿ, ನಿಮ್ಮ ಅವ್ವ ನೀನು ಕೊಡ್ತಾ ಇಲ್ಲ. ಏನಾರ ಮಾಡಿಟ್ರೆ ಸಾಕ, ಸೊಸಿ ಕೊಡ್ಬೇಕು ಅನ್ನೋದಿಲ್ಲ ಏನಿಲ್ಲ. ಬಂದ್ ಕರ್ ತುಗು ತುಗು ಯಪ್ಪ ಅಂತ ಕರ್ ಮುಚ್ಚ್ ಮುಚ್ಚ್ ಕೊಡ್ತಾ ಇಲ್ಲ ನನಗ. ಹಂಗ ನಾ ನನ್ನ ಮಗ ಅಷ್ಟ ಕೊಡಾಕಿ.
ಅದಕ್ಕೆ ನೀ ಏನೋ ನಾವು ಬಿಸಿ ಬಿಸಿ ಮಾಡ್ಕೊಂಡು ತಿಂತೇನೆ ಒಬ್ಬಾಕಿನ ಬೇರೆ ಸಪ್ರೇಟ್.
ಮತ್ ನನಗ ಒಬ್ಬಾಕೆ ಮಾಡ್ಕೊಂಡ್ ತಿಂತಾನಿ. ಸುಸ್ಲ ಏನಾರ ಭಾಳ ಆಗಿತ್ತಂದ್ರ ನಿಮಗೂ ತಂದು ಕೊಡ್ತಿದ್ದೆ. ಇರೋದು ಒಂದು ಮುಟ್ಟಿಗೆ ಅಟ್ಟಿದ್ದು ಚುರುಮರಿ, ಏನ್ ಮೇಲೆ ನಾನು ನಂಗೆ ತುಂಬೈತಪ್ಪ.
ಮೊದಲು ನೀ ತಿನ್ನಿ, ನೀನು ಹೊಟ್ಟೆ ತುಂಬ್ತಿಲ್ಲ? ಹ್ಞೂ, ಸಾಕು.
ಕೊಡ್ ಮಾತ್ ರೊಕ್ಕ.
ಏಟು?
1000 ಕೊಡು.
ಸಾಕಣ ಸರ್ ರೂಪಾಯಿ?
ಕೊಡ್ತಾನಂದ್ರೆ ಇನ್ನೊಂದ್ 1000 ಎಕ್ಸ್ಟ್ರಾ ಕೊಡು. ಅದು ಬೇಡ ಅಂದ್ರೆ ಇನ್ನೂ ಒಂದ್ 200 ರೂಪಾಯಿ ಎಕ್ಸ್ಟ್ರಾ ಕೊಡು.
ಆಯ್ತು ತಗೋ, ಕೊಡ್ತೀನಿ.
ಕೊಡು ಮತ್ತು.
ಅದಕ್ಕೂ ಯಾಕೆ ಒದ್ರಾಡ್ತಿ?
ಅದ್ರಾತಿ ನಾನು ರೊಕ್ಕ ಕೊಡ್ ಮೊದಲು ಸಾಕು ನನಗೆ. ನಿನ್ ಜೋಡಿ ಏನು ಅದ್ರಾಡೋದು.
ಈಗ 200 ರೂಪಾಯಿ ಮ್ಯಾಲೆ ಇಟ್ಟಿರ್ತೀನಿ. ಹಾಂ, ಉಳ್ಕದ ಒಟ್ಟು ಬಿಡ್ಕಿಟ್ಟಿರ್ತಿ ನೋಡ. ಮತ್ತೆ ಯಾರೋ ನೋಡಿ ಕಿಸ್ಕೊಂಡಾರ ಅನ್ನೋದು.
1000 ಇಡ್ರಿ ಒಳಗೆ ಎಕ್ಸ್ಟ್ರಾ.
ಆಯ್ತು ತಗೋ.
ತೋಳಿ ಈಗ.
ಅದಾವಿಲ್ರಿ ರೊಕ್ಕ ಒಳಗ?
ಏ, ಒಳಗಿಟ್ಟು ನೋಡ್ರಕ್ಕ.
ಮತ್ ನೋಡ್ರಿ, ಆಮೇಲೆ ಇಲ್ಲ ಅಂದ್ರೆ ಹೆಂಗ್ ತಗೋತೀನಿ ನಿಮಗ?
ಏ ಇಲ್ಲ, ರೌಂಡ್ ಇಟ್ರಕ್ಕದ ಇಲ್ಲಾಕ.
ಇನ್ನೊಂದ್ 500 ರೂಪಾಯಿ ಕೊಡ್ರಿ.
ಸಾಕು, ಅದು ಒಳಗಿಟ್ಟಿನಿ.
ಅದು ಲಿಪ್ಸ್ಟಿಕ್, ಅದ ರೀ ಲಿಪ್ಸ್ಟಿಕ್ ಕುಲ್ಲಾಗಿ 2000 ಅದಾವ ಇಲ್ರಿ?
ಒಳಗೆ 2,000 ರೂಪಾಯಿ ಇಟ್ಟಿನಿ. ಸಾಕು, ಅಳ ತಗೋ, ಮತ್ತೆ ನಡೀತದೆ. ಅದಾವು.
ಆಯ್ತು ತಗೋರಿ, ನಾ ಹೋಗಿರ್ತೇನೆ, ಆಮೇಲೆ ಬರ್ತೀನಿ, ಬಂದು ಮಾತಾಡ್ತೀನಿ ನಿಮ್ಮ ಜೋಡಿ.
ಆಯ್ತು ಹೋಗು. ನಾವು ಊಟ ಮಾಡೋಣಪ್ಪ.
ಎಷ್ಟಾರ ನನ್ನ ಮಗನ ಜನ್ಮ ತಿಂತಿದ್ದಾಳೆ ಈಕಿ. ಆ ಹುಡುಗನ್ ಕುಟ್ಟಾಗ ಇಷ್ಟ ಹಾಕ್ಯಾಡ್ತಾಳ ನನ್ನ ಮಗನ್ ಕುಟ್ಟಾಗ. ಈಕಿದಾರ ಇಷ್ಟು ಇವಾಗ ನಡ್ದೈತಿ ಈ ಮನಿಗ್ ಬಂದ ಅನ್ಸುಟ್ಟು. ಅಲ್ಲಿ ಏನು ಕಂಡಿಲ್ಲ ತವ್ರ ಮನ್ಯಾಗ. ಈ ನಮ್ಮನೆ ಎಬ್ಬಿಸ್ಬಿಟ್ಟ ಅವಳು. ಇದ್ರಿಂದ ಇದ್ದಿದ್ದಾಳೆ ಇಂತಕಿನ ಎಲ್ಲೆಲ್ಲಿ ನೋಡ್ರಕ್ಕಿಲ್ಲ ನಾನಂತೂ. ಏ ಎಲ್ಲೆಂತ ದೌಳಕಿ ಬಂದ ಮನಿ ಸೇರ್ಕೊಂಡ್ಲ, ಇದನ್ನೆಂತ ಸೊಸಿ ಮಾಡ್ತಾನೆ ನಾನು. ಆ ಜನ್ಮ ಹಿಂಡ್ತಾಳ ನಮ್ಮ ತಾಯಿ ಮಗಂದು. ಆ ಹೌದವ, ನಿನ್ನಂತಕ್ಕೆ ಇರ್ಬೇಕು ಮನಿ ಹಾಳು ಮಾಡೋ ಸೊಸಿ. ಇಂಥದ್ದು ಎಲ್ಲಿಂದ ಬಂದು ಸೇರ್ಕೊಂತ ಇವ ನನಗ ನನ್ನ ಮಗನ ಜನ್ಮ ತಿನ್ನಾಕ.
ಏನು ಮಾಡತ್ತೀವ?
ಯಪ್ಪ, ಅಕ್ಕಿ ಹಸನ್ ಮಾಡಾಕತ್ತೀನಿ ನೋಡ.
ಹೌದಾ?
ಹಾ, ಏನದ ನೀನೇಂತ ಎಷ್ಟು ಬಾಯ್ ಮಾಡಾಕತ್ತೈತಿ ಯಪ್ಪ, ಎಂತ ನಮ್ಮ ಮನ್ಯಾಗ? ಹಾ ಹಾ.
ಯಾರು ಆಕೆ? ಏ ಇಲ್ಲ, ಹಂಗೇನಿಲ್ಲ.
ಬಾಯ್ ಮಾಡ್ತಾಳಪ್ಪ, ನಾನು ಕುಟ್ಟಾಗ ಹಂಗೆ ಗುದ್ದಾಡ್ತಾಳ, ನಿನ್ ಕುಟ್ಟಾಗ ಹಂಗ ಗುದ್ದಾಡ್ತಾಳ. ಏನದು ದಿನಾ ಅದಕ್ಕೆ ಕಾದ್ ಮನೆ ಕಲ್ಲು ಹೊಡಿತಂತೆ, ದಿನಾ ಅದಕ್ಕೆ ಜಗಳ ಚಲೋ ಅಲ್ಲ ರಪ್ಪ ನನ್ನ ಮಗನ ಮನ್ಯಾಗ.
ಯಾಕೆ ಸ್ವಲ್ಪ ಹಂಗೆ ಐತೋ, ಹಂಗೆ ತಲೆ ಕೆಡ್ಸೋಬೇಡ.
ಏನ್ ತಲೆ ಕೆಡ್ಸೋಬೇಡಂತಿ ಯಪ್ಪ. ಮತ್ ನಾ ಏನಾರ ಹೆಣ್ ತಗದ್ ನಿನ್ ಮದ್ವಿ ಮಾಡೇನಿ, ಆಮೇಲೆ ನಮ್ಮ ಓನ್ ಮುಂದೆ ಹೇಳಿದ್ ಬೇಸರ ಮಾಡ್ಕೊಂತ ಹಿಂಗ ಏನಾರ ತಿಳ್ಕೊಂಡೇನಪ್ಪ?
ಏ ಇಲ್ಲ ಅವ, ನೀ ಹಂಗೆ ತಿಳ್ಕೊಳತಿ?
ಆ ಮತ್ ಹಂಗೇನ ಇದ್ ಮಾಡ್ಬೇಡಪ್ಪ ನನ್ನ ಮಗನ ಮನಸ್ನ್ಯಾಗ ನೊಂದ್ಕೋಬೇಡಯಪ್ಪ, ನನ್ ಮುಂದೆ ಹೇಳ್ಕೊ.
ಏ ಹಂಗೇನು ತಿಳ್ಕೊಬೇಡ. ಏ ಇಲ್ಲವ. ಏ ಅವ ನೀ ಹಂಗೆ ಇಲ್ಲಿ ತೋರೋ, ನೀ ಯಾಕೆ ತಲೆ ಕೆಡ್ಸೋತಿ?
ಆಯ್ಪ,
ಏನು ತಲೆ ಕೆಡ್ಸೋಬೇಡ. ಊಟದ ಮಾಡಿಲ್ಲ ನೀ?
ಮಾಡೇನಪ್ಪ ಊಟ, ನೀ ಮಾಡಯಪ್ಪ ಊಟನ.
ನೀವು ನಾ ಮಾಡ್ತೀನಿ ಬಿಡೋ, ಸ್ವಲ್ಪ ನನ್ನ ಕೆಲಸ ಐತೆ, ಹೊರಗೆ ಬರ್ತೀನಿ.
ಆ ಬಾಳ್ ಮನಸ್ ನೊಂದ್ಕೋಬೇಡ ನನ್ ಮಗನ.
ಏ ಇಲ್ಲಿ ತೋರೋ, ಅದಕ್ಕೆ ಯಾಕೆ ತಲೆ ಕೆಡ್ಸೋತಿ?
ಆ
ಇಟ್ಟಕ್ಕೆಲ್ಲ ಇದು ಮಾಡ್ತಾರನು.
ಏನಪ್ಪ ನಾ ಹೇಳ್ತೀನಿ, ಹೇಳೋದನ್ನ ಹೇಳ್ತೀನಿ ನೋಡಪ್ಪ, ನೀ ಬಾಳ ಇದನ್ ಮಾಡ್ಕೋಕ್ ಹೋಗ್ಬೇಡ ಅಂತೀನಿ ನಾನು.
ಇಲ್ಲಿ ತೋರವ, ಹಂಗೇನಿಲ್ಲ.
ಏನಿಂತ ಜೊತೆ ಆಗೈತೆ ನಮಗ ಕಲ್ಲ ಹಾಕೊಂಡ್ ಹೋಗುದ್ ಮತ್ತೆ ಏನ್ ಮಾಡೋದಪ್ಪ ಇನ್ನ?
ಆಕಿನ ಹಂಗೆ ಐತ್ ಬಿಡು, ಆಕಿನ ಚಟ ಹಂಗೆ ಐತಿ. ನೀ ಏನು ತಲೆ ಕೆಡ್ಸೋ, ಊಟ ಮಾಡವ. ನಾ ಸ್ವಲ್ಪ ಹೋಗಿ ಬರ್ತೀನಿ ಹೊರಗೆ.
ಮಾಡ್ತೀನಿ ತಗೋಪ, ಲಗುನ ಬಾರಪ್ಪ ಹೋಗಿ.
ಹಾಂ, ಆಯ್ತು ಆಯ್ತು.
ಆ ಹೊಂಟುಂಡ್ಲೆ ಬಾ, ಬಾಳತ್ ಮಾಡ್ಬೇಡ.
ಹಾಂ ಸರಿ.
ಯವ್ವ ಬೇ ಯವ್ವ, ಆಯಿ ಅವೆಲ್ಲ ಹೋಗ್ಯಾಳ?
ಹಾ ನಿಮ್ಮವ್ವ ನಿಮ್ಮ ಅಣ್ಣನ್ ಕರ್ಕೊಂಡು ಹೊರಗೂ ಹೇಳಯಪ್ಪ.
ಹೌದನ?
ಹಾ
ಅನ್ನಿ ಅಕ್ಕಿ ಎದಕ್ಕೆ ಕಸು ಮಾಡತಿ?
ಅನ್ನ ಮಾಡ್ಕೊಂಡು ಉಣ್ಣಾಕ,
ಅಕ್ಕಿ ಎದಕ್ಕೆ ಕಸು ಮಾಡ್ತಾರ?
ಅದ ಊಟ ಮಾಡಕ ಯಪ್ಪ.
ಹಾ,
ಹಾ ಹೊಲಸಿರ್ತಾವ, ಹಳ್ಳ ಬತ್ತಿರ್ತಾವ, ಹಸನ್ ಮಾಡಿ ನೀರಾಗ ಸ್ವಚ್ಛ ತೊಳೆದು ಅನ್ನ ಮಾಡ್ಕೊಂಡು ಉಣ್ಣಾಕ.
ಹೌದನ? ಹೌದನ?
ಹ್ಮ್
ನಾ ಸಬಕಾರ ಪುಡಿ ಹಾಕಿ ತೊಳೆದು ಕೊಟ್ಟು ಬಿಡ್ತೀನಿ ಕೊಡ.
ಏ ತಮ್ಮ, ಸಬ್ಕರ್ ಪುಡಿ ಹಾಕಿ ತೊಳಿತಾರ ನಕ್ಕಿನ ಎಲ್ಲಿಟ್ಟೆ ಬುದ್ಧಿನ?
ಮತ್ತೆ?
ಸಬ್ಕರ್ ಪುಡಿ ಹಾಕಿ ತೊಳೆದ್ ಹೊಟ್ಟಿ ಜಾಡ್ಸತ್ತೆ ಹಾಟೆ.
ಯಪ್ಪ.
ಹಾ, ನೀನೇ ನಿಮ್ಮ ಅಪ್ಪನ ಹಂಗ ಉಂಡಾಡಿ ಗುಂಡ ನಂಗ ಆಬೇಡ ಏನ?
ಹಾ.
ಹಾ, ನಿಮ್ಮ ಅಪ್ಪನ ಸಾಲಿ ಕಲಿಲ್ಲ, ಒಂದು ಮೂಲಿ ಕಲಿಲ್ಲ, ಹಿಂಗ ತಿರ್ಕೊಂತ ಹೊಂಟ. ನೀನಾರ ಒಟ್ ಸಾಲಿ ಕಲ್, ಚಂದ ಒಂದ್ ನೌಕರಿ ತಗೋ.
ನಮ್ಮ ಅಪ್ಪನ್ ಗಚ್ಚರ ಆಗಲ್ಲ.
ಹಾ, ಮತ್ತೆ ಏನ್ ಹಾಕಿದಿ?
ನಾ ಆರ್ಮಿಗ್ ಸೆಲೆಕ್ಟ್ ಆಗಿ ಡಿಶುಮ್ ಡಿಶುಮ್ ಅಂತ ಹೊಡಿತೀನಿ.
ಹಾ. ಹಂಗ್ ಮಾಡ್ತೀಯಪ್ಪ?
ಹಾ, ಮತ್ತೆ?
ಆರ್ಮಿಗೆ ಹೋಕ್ಯ ನೀನು?
ನೀನ್ ಹೊಡೆದ್ ತೋರಿಸ್ಲೇನ?
ಅಬ್ಬ. ಹಾ, ಹೊಡಿತೀಯ ನನಗ?
ಮತ್ತೆ?
ಆರ್ಮಿಗಾರ ಹೋಗ ಯಪ್ಪ ನನ್ನ ಮೊಮ್ಮಗನ.
ನಾ ದಿನಕ್ಕ 5 ಗಂಟೆಗೆ ಎದ್ದು ಓದ್ತೀನಿ.
5 ಗಂಟೆ ಕೇಳ್ತೀವಿ?
ಹಾ, ನಮ್ಮ ಅಪ್ಪ ಅವ್ವ ಇನ್ನೂ ಎದ್ದಿರಂಗಿಲ್ಲ.
ಹಾ.
ಅದಕ್ಕ 5 ಗಂಟೆಗೆ ಎದ್ದು ಓದಿ ಆರ್ಮಿಗ್ ಸೆಲೆಕ್ಟ್ ಆಗ್ಬೇಕಂತೀನ.
ನಾನ ನೋಡಿಲ್ಲಲ್ಲ ಯಪ್ಪ ನಿನ್ನ.
ನೀನು ಮುಕ್ಕೊಂಡಿರ್ತಿ.
ಅವಾಗ ಎದ್ದು ಓದ್ತಿ ನೀನು?
ಹಾ.
ಹಾ, ಹೌದಪ್ಪ, ನನ್ನ ಮೊಮ್ಮಗನ ಬಾಯ್ ಶಾನೆ ಅದಿ.
ಹಾ.
ಓದ್ಕೋ ಹಂಗಾರ, ಚಂದಾಗ ಓದ್ಕೊಂಡು ಆರ್ಮಿಗಾರ ಹೋಗು.
ಹಾ. ನಾ ಈಗ ಓದಾಕ್ ಹೋಗ್ಬೇಕು, ನಾಳೆ ಎಕ್ಸಾಮ್ ಅದಾವ ನಾನು.
ಹಾ ಹಾ, ಆಯ್ತು, ಓದ್ಕೋ. ನಿಮ್ಮ ಅಪ್ಪಂತ ಓದ್ಲಿಲ್ಲ ಬರ್ಲಿಲ್ಲ, ನೀನಾರ ಓದ್ಕೋ ಹೋಗು.
ಹಾ ಹಾ ಹಾ, ಓದ್ಕೊಂತೀನಿ.
ಅಲ್ಲ, ಇವ್ರಿಗೆ ನಾ 2000 ರೂಪಾಯಿ ಕೊಡು ಅಂತ ಹೇಳಿನಿ. 2000 ಆಗ್ಲಿ 1000 ಕೊಡು ಅಂತ ಹೇಳಿನಿ. ಇವ್ರು ಮುಚ್ಕರ್ ಬರೀ ನಂಗೆ 200 ರೂಪಾಯಿ ಕೊಟ್ಟು ಕರ್ ನನ್ನ ಕಣ್ಣಿಗೆ ಮನ್ ಮಿರ್ಚಾರಲ್ಲ. ಸಂತಿ ತೊಗೊಂಬರೋದ್ ಕಲ್ಲಾಕ ನನ್ನ ಮೇಕಪ್ಗನ ಏನಾಗ್ಲಿಲ್ಲಲ್ಲ, ಬರೀ ಲಿಪ್ಸ್ಟಿಕ್ ಟೆಸ್ಟ್ ನೋಡಕಾತ ತಗೊಳಲಿಲ್ಲ ನಾನು. ನಮ್ಮ ಊರಾನ ಎಷ್ಟು ಚಂದ ಇದ್ದೆ, ಇವ್ರ ಕೈಯಾಗ ಸಿಕ್ಕರ್ ಸಾಯಾಕತ್ತೀನಿ. ಹತ್ತಿ ಗಂಡ ಎಂತಾರ್ ಕೊಟ್ಟಿಪ್ಪ ದೇವ್ರ ನೀ ನನಗ. ಅಲ್ಲ, ನಾನ ಕಮ್ಮಿ ಕಂಡೆ ನಿನಗ, ಬ್ಯಾರೆ ಯಾರನ್ನ ತಂದ್ ಗಂಟ ಹಾಕ್ಬೇಕಿಲ್ಲ ಇವ್ರ ಮನೆಗೆ. ಈಗ ಸಿಕ್ಕರ್ ಸಿಗ್ಲಿ ಹುಚ್ಚನ ಹಂಟೆ ನೋಡ್ಕೋತೀನಿ ನಾನು. ಎಲ್ಲಿ ನಿಮ್ಮ ಮಗ? ಎಲ್ಲಿ ನಾನು?
ಯಾಕೆವ?
ಎಲ್ಲ ನಿಮ್ಮ ಮಗ?
ಯಾಕೆ ನನ್ ಮಗ ಇದಕ್ಕ?
ಎಲ್ಲ ನಾನು ಹೇಳ್ರಿ ಅಂದೆ ನಾನು.
ಹೋಗ್ಯಾನ ಹೊರಗ.
ಕರೀರಿ ಈಗ ಅವ್ನು ನನಗೀಗ.
ಹಿಂಗ ಚೀಲ ಹೋಗಿದು.
ಅತ್ತಿ ಕರಿ ಅಂತ ಹೇಳಿದೆ ನಾನು ನಿಮ್ಗ.
ಎಲ್ಲಿಂದ ಕರ್ಲಿ ಅವ್ನ ನಾನ?
ಎಲ್ಲಿ ಕಳ್ಸಿರಿ ಅವನ?
ಹೊರಗೂ ಏನೋ ಏನೋ ಕೆಲಸ ಐತೆ ಅಂತ ಹೇಳಿ.
ಯಾವಾಗ ನೋಡ್ತೀರ ಅವಾಗ ನಿಮ್ ಹಿಂದೆ ನನ್ನ ಎಟ್ ಮುಚ್ಚಿ ಮುಚ್ಚಿ ಕೊಡ್ತಾನಂತಂದ್ರ ನನಗಂತೂ ಸಾಕಾಗೈತಿ. ಅವ ನೋಡ್ರಿ ನಿಮ್ ಮುಚ್ಚ್ ಕೊಡ್ತಾನ, ನೀವ ನೋಡ್ರಿ ಅವ ಮುಚ್ಚ್ ಕೊಡ್ತೀರಿ. ಯಾಕ ನಮ್ಗೆ ಕಿಮ್ಮತ್ತಿಲ್ಲ?
ಏನೇನ ಬಿಗದ್ ಬಿಡಿ ಇಷ್ಟಾಕ ಹೋದ ಕುಂತ ಏನಾಗೈತಿ ಹೇಳ ಆಗದ್ರ ನಿನಗ.
ಹಾ ಹಾ ಹಾ, ಏನಾಗೈತಿ?
ಹಾ.
ಹೊರ ಹೋಗ್ತೀನಿ, ನನಗೆ ಲಿಪ್ಸ್ಟಿಕ್ ಬೇಕಾ, ಮೇಕಪ್ ಕಿಟ್ ಬೇಕಾ, ಒಂದ್ 2000 ರೂಪಾಯಿ ಕೊಡ್ ಅಂತಂದ್ರ ನಿನ್ ಮಗ ಏನ್ ಮಾಡ್ತಾನ? 200 ರೂಪಾಯಿ ಮುಚ್ಚ್ ಕೊಡ್ತಾನ.
ಹ್ಮ್ ಹ್ಮ್
ಅದ್ ಒಳಗೆ 2000 ರೂಪಾಯಿ ಐತಿ, ನೀ ಆರಾಮ್ ಹೋಗ್ಯಾರ ಮೇಕಪ್ ಕಿಟ್ ಎಲ್ಲ ತಗೊಂಬ ಅಂತಂದ್ರ ಹುಸನ ಹಾಟ್ಯ ನನಗೇನ್.
ಕಂಡಿದಿ, ಅದಕ್ ಮಾಡಾಕತ್ತಿದಿ.
ಅತ್ತಿ, ನೀ ನನಗ್ ಮಾತಾಡಕ್ ಹೋಗ್ಬೇಡ.
ಹ್ಮ್.
ನನ್ ಮನೆಯವ್ರನ್ನ ರಾಣಿ ಇದ್ದಂಗಿದ್ದೆ, ನಿಮ್ ಮನಿ ಬಂದ್ಕಾರ ನೋಡ ನನ್ನ ಅವತಾರ ನೋಡಿ ಇಲ್ಲಿ.
ಹೌದು, ಕಂಡೆ ನಿನ್ ರಾಣಿ ತರ.
ಅತ್ತಿ
ನೋಡೋ, ನೀ ಇಷ್ಟು ಬಾಯ್ ಮಾಡಿದ್ರೆ ಮತ್ತೆ ಇನ್ ಎರಡು ಕಡ್ತಾ ಹಾಕ್ತೀನಿ ನಿನ್ನ.
ಏನ್ ಕರ್ತ ಹಾಕ್ತೀರಿ?
ನಿನ್ನ ಬಿಗಿತೀನಿ ನೀನು.
ಸರಳ ಸರಳ ಕರೀರಿ ಅವ್ರ ಎಲ್ಲದಾರ.
ಯಾಕ ಯಾಕ ಅನ್ನೋದ್ರ ಏನಂತಿ ನೀನು?
ರೀ ಏನ್ರಿ,
ಆ, ಎದಕ್ಕಿಷ್ಟು ಒದ್ರಾಡ ಕುಂತೀವ? ಹೋಗ್ಯಾನಂತ ಹೇಳಿ ಇಲ್ಲಿ ಹೊರಗೆ ಕೆಲಸ ಐತೆ ಅಂತ ಹೋಗ್ಯಾನ.
ಎಲ್ಲಿ ಹೋಗ್ಯಾನವ? ನನ್ ಕೇಳ್ದ ಎಲ್ಲಿ ಹೋಗ್ತಾನಂತವ?
ಹೊರಗೆ ಏನೋ ಕೆಲಸ ಐತೆ ಅಂತ ಹೇಳಿ ಯಾಕೆ ಚಿಲ್ಲಾಡ್ ಕುಂತೀನಿ ಬಾಗಲ್ ಮುಂದ?
ಏನ್ ಯಾರಿಗಿಲ್ಲ ಕೆಲ್ಸ ಇವಂಗ ಇರ್ತೈತಿ, ನಿನ್ ಮಗಗ ಇರ್ತೈತಿ.
ನೋಡ, ನೀ ಇಷ್ಟು ಬಾಯ್ ಮಾಡಿದ್ರೆ ಮತ್ತೆ ಬೇರೆನ ಐತಿ.
ನೀವು ಬಾಯ್ ಬಾಯ್ ಮಾಡಕ್ ಹೋಗ್ಬೇಡ್ರಿ, ನನ್ನ ಎದುರಕ್ ಹೋಗ್ಬೇಡ್ರಿ.
ಹಾ, ನೀನು ಬಾಯ್ ಮಾಡಕ್ ಹೋಗ್ಬೇಡ, ನಾ ಹೇಳ್ತೇನೆ ನೋಡು.
ಅತ್ತಿ, ನೀವು ನಂಗೆ ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ ನೀವ.
ಏನಿದು ಕೊಜ್ಜಾನಂಗ್ ಒದರ್ಕೊಂತ ಬಾಗಲ್ ಮುಂದ?
ನನ್ನ ಹೊಡಿತಾಳಕಿ. ನನ್ನ ಮಗ ಬರ್ಲಿ.